ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿವೇ ರೈತರಿಂದ ಭೂ ಸ್ವಾಧೀನ ಪಡಿಸಿಕೊಂಡಿರ್ತಕ್ಕಂಥ ನಿವೇಶನಗಳನ್ನು ಐವತ್ತು ಐವತ್ತರ ಅನುಪಾತದಲ್ಲಿ ಹಂಚಿಕೆ ಮಾಡಿ ಅವರಿಗೆ ಯಾವುದೇ ರೀತಿಯ ಹಣವನ್ನು ನೀಡದೆ ಬಡಾವಣೆಗಳನ್ನು ನಿರ್- ನಿರ್- ನಿರ್ಮಿಸಿ ಮಾರಾಟ ಮಾಡಿರ್ತಕ್ಕಂಥದ್ದು ಇದು ಒಂದು ತಪ್ಪು ಕಲ್ಪನೆ. ಆ ಕಾರಣದಿಂದ ಇದನ್ನು ಈ ಕೂಡಲೇ ರದ್ದುಪಡಿಸಬೇಕು ಅಂತ ರಿಜಿಸ್ಟ್ರಾರ್ಗೆ ಇವರು ಪತ್ರ ಬರೀತಾರೆ. ಆದರೂ ಕೂಡ ಮೂಡದಲ್ಲಿರ್ತಕ್ಕಂಥ ಆ ಆಯುಕ್ತರು ಆ ಸಮಯದಲ್ಲಿ ಮಾನ್ಯ ಆಯುಕ್ತರು ಇದನ್ನು ತಿರಸ್ಕರಿಸಿ ಹಾಗೂ ಬೆಂಗಳೂರಿನಿಂದ ಬಂದಿರತಕ್ಕಂಥ ಯು ಡಿ ಆದೇಶವನ್ನು ಕೂಡ ತಿರಸ್ಕರಿಸಿ ಹಂಚಿಕೆ ಮಾಡುತ್ತಾರೆ. ಹಾಗಾಗಿ ಆ ಸಮಯದಲ್ಲಿರ್ತಕ್ಕಂಥ ದಿನೇಶು, ನಟೇಶ್ ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಅವರು ಈ ಒಂದು ಕೃತ್ಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಅವರು ಭಾಗಿಯಾಗಿದ್ದಾರೆ. ಹಾಗಾಗಿ ಈ ಕೂಡಲೇ ಈಗ ಏನು ದಿನೇಶ್ ಅವರ ಮೇಲೆ ಇರ್ತಕ್ಕಂಥ ಆರೋಪಗಳು ಏನಿದೆಯೋ ಆ ಆರೋಪಗಳನ್ನು ಜೊತೆಗೆ ದಿನೇಶ್ ಮತ್ತು ನಮ್ಮ ನಟೇಶ್ ಅವ್ರನ್ನ ಈ ಕೂಡಲೇ ಅಧಿಕಾರದಿಂದ ಅಮಾನತುಗೊಳಿಸ್ಕೊಳ್ಬೇಕು ಗೊಳಿಸಬೇಕು. ಹಾಗೂ ರಾಜು ಅವರ ಮೇಲೂ ರಾಜು ಅವ್ರ ಮೇಲೆ ಇರ್ತಕ್ಕಂಥ ಏನು ಆರೋಪಗಳು ಏನಿದೆ, ಆರೋಪದ ಆಧಾರದ ಮೇಲೆ ಅವ್ರ ಮೇಲೆ ಕೇಸು ರಿಜಿಸ್ಟರ್ ಮಾಡಿ ಅವ್ರನ್ನು ಕೂಡ ಜೈಲಿಗೆ ಕಳಿಸ್ಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು. ಈ ಕಾರಣಕ್ಕೋಸ್ಕರ ನಾವು ಈ ಒಂದು ಆಗಿರ್ತಕ್ಕಂಥ ಮೂಡದಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ, ಮೂಡದಲ್ಲಿ ಆಗಿರ್ತಕ್ಕಂಥ ಐವತ್ತು ಐವತ್ತರ ಅನುಪಾತದಲ್ಲಿ ಆಗಿರ್ತಕ್ಕಂಥ ಒಂದು ವ್ಯವ- ವ್ಯವಸ್ಥೆ ವಿರುದ್ಧ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಹಾಗೂ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದಲೂ ಕೂಡ ಯಾರಿಗೂ ಸ ನಿವೇಶನ ಅರ್ಜಿ ಹಾಕಿ ನಿವೇಶನಗಳಿಗೆ ಯಾವ ಆಗಲಿ ಅಥವಾ ಮನೆಗಳಾಗಲಿ ಸಿ ಎ ಟಿ ಬಿ ಇಂದ ಹಿಂದೆ ಕೊಟ್ಟಿರ್ತಕ್ಕಂಥ ಸ- ಮನೆಗಳನ್ನ ಬಿಟ್ಟರೆ ಉಳಿದಂತಹ ಏನು ಮೂಡ ಕಚೇರಿ ಆದಂಥ ನಂತರ ಯಾರಿಗೂ ಕೂಡ ಇದುವರೆಗೂ ಕೂಡ ಯಾರು ಯಾರು ಫಲಾನುಭವಿಗಳಿಗೂ ಹಂಚಿಕೆ ಮಾಡಿರುವುದಿಲ್ಲ. ಇದು ನಿಜವಾಗಲೂ ಕೂಡ ಖಂಡನೀಯವಾದ ವಿಚಾರ. ನಮ್ಮ ಆರೋಪ ಏನಂತ ಹೇಳಿದ್ರೆ, ಬಿ ಡಿ ಎ ಮೂಡ ಏನು ಇದೆಯಲ್ಲೋ ಈ ಮೂಡದಲ್ಲಿರ್ತಕ್ಕಂಥ ಆಯುಕ್ತರು ಏನು ಈ ಆಯುಕ್ತರು ಮಾಡ್ತಕ್ಕಂಥ ಒಂದು ಸಮಿತಿಗಳನ್ನು ಏನು ಎಮ್ ಎಲ್ ಎಗಳು, ಎಂ ಪಿಗಳು ಇರ್ತಕ್ಕಂಥ ಏನು ಸ ಜನ ಜನಪ್ರತಿನಿಧಿಗಳು ಏನಿದ್ದಾರೋ ಹಾಗೂ ಅಧಿಕಾರಿ ವರ್ಗದವರು ಮಾತ್ರ ಬಿಟ್ಟು ಜನಪ್ರತಿನಿಧಿಗಳು ಈ ಒಂದು ಸಭೆಗೆ ಬರಬಾರ್ದು, ಅವ್ರನ್ನ ಸಭೆ ಈ ಸಭೆಯಿಂದ ಅರ್ಜಿನ ವಜಾ ಮಾಡಬೇಕು, ಅದು ಯಾವುದೇ ಕಾರಣಕ್ಕೂ ಈ ಸಭೆಗಳಿಗೆ ಬರಬಾರ್ದು. ಆ ಸಭೆಗೆ ಬರದೇ ರೀತಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅದನ್ನು ರದ್ದುಪಡಿಸಬೇಕು ಅನ್ನೋದೇ ನನ್ನ ಒತ್ತಾಯ. ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂಡದ ಆಯುಕ್ತರಾಗಿದ್ದ ನಟೇಶ್ ರವರು ಅನೇಕ ರೀತಿಯ ಆರೋಪಗಳನ್ನು ಅವರು ಹೊತ್ಕೊಂಡಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ದಿನೇಶ್ ಅವರಾಗ್ಬೋದು, ನಟೇಶ್ ಅವರಾಗ್ಬೋದು, ಈ ಒಂದು ಮೂಡದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಹಗರಣಗಳಿಗೂ ಅವರೇ ಕಾರಣಕರ್ತರಾಗಿದ್ದರಿಂದ ಅವ್ರನ್ನ ಈ ಕೂಡಲೇ ಸರ್ಕಾರ ವಜಾ ಮಾಡಬೇಕು ಅಂತ ಮತ್ತೊಮ್ಮೆ ಹೇಳ್ತಾ, ಮತ್ತು ನಮ್ಮ ಏನು ಪರಿಶಿಷ್ಟ ಜಾತಿ ಆಗ್ಬೋದು, ಪರಿಶಿಷ್ಟ ವರ್ಗದವರಾಗಿರ್ಬೋದು, ಹಿಂದೆ ಸುಮಾರು ಒಂದು ಏಳುನೂರ ಐವತ್ತು ಮನೆಗಳು ಮತ್ತು ಸೈಟ್ಗಳನ್ನು ಎಲ್ಲ ವಿವಿಧ ಬಡಾವಣೆಗಳಲ್ಲಿ ಮಾ ಎಲ್ಲ ಬಿಡ್ ಮುಖಾಂತರ ಕೆಲವು ಕೆಲವು ಗೊತ್ತಿರ್ತಕ್ಕಂಥ ನಟೇಶ್ ಅವರು ಕೆಲವು ಕೆಲವು ಗೊತ್ತಿರ್ತಕ್ಕಂಥ ಒಂದು ಏನು ವೆಬ್ಸೈಟ್ಗಳಿಗೆ ಅವರು ಫೋನ್ ಮೂಲಕ ಮಾತಾಡಿ ಅವ್ರನ್ನ ಕರೆಸಿ ಮಾತಾಡಿ ಅವು ಯಾರ್ಯಾರಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಸೈಟ್ಗಳನ್ನ ಹಂಚಿಕೆ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಕಾಣ್ಬೋದು. ಈ ಕೂಡಲೇ ಅವ್ರು ಮಾಡಿರ್ತಕ್ಕಂಥ ಏನು ಸೈಟ್ಗಳನ್ನ ಅವರು ನೀಡಿದ್ದಾರೋ ಅದು ಕೂಡ ವರ್ಗ ವಜಾ ಆಗಬೇಕು, ರದ್ದಾಗಬೇಕು. ಜೊತೆಗೆ ಇನ್ನೊಂದು ಏನಂತ ಅಂತ ಹೇಳಿದ್ರೆ, ಈ ನಮ್ಮ ಶ್ರೀರಾಮ್ಪುರ ಬಡಾವಣೆಗಳಲ್ಲಿ ಮತ್ತು ವಿವಿಧ ಬಡಾವಣೆಗಳಲ್ಲಿ ಅನೇಕ ರೀತಿಯ ಬಡಾವಣೆಗಳಲ್ಲಿ ಅನೇಕ ರೀತಿಯ ನಾವು ಸರ್ಕಾರದ ಯು ಡಿಯ ಬೆಂಗಳೂರಿನ ಯು ಡಿ ಆದೇಶದ ಮೇರೆಗೆ, ಈ ಒಂದು ಸಮಿತಿಯ ಒಂದು ಆದೇಶದ ಮೇರೆಗೆ ಏನು ನಾವು ಸೈಟ್ಗಳನ್ನು ಕಾರ್ನರ್ ಸೈಟ್ಗಳನ್ನು ಮಾತ್ರ ನಾವು ಮಾರಾಟ ಮಾಡಬೇಕು, ಅದನ್ನೀಗ ಬಿಡ್ ಮುಖಾಂತರ ನಾವು ಟೆಂಡರ್ ಮೂಲಕ ಕರೆದು ಅದನ್ನೀಗ ಮಾರಾಟ ಮಾಡಬೇಕು ಅನ್ನೋ ಏನು ಆದೇಶ ಇದೆಯೋ ಆ ಆದೇಶನ ಈಗ ನಟೇಶ್ ಅವರು ಗಾಳಿಗೆ ತೂರಿ ಮಧ್ಯಮ ಮಧ್ಯದಲ್ಲಿರ್ತಕ್ಕಂಥ ಸೈಟ್ಗಳನ್ನು ಕೂಡ ಅವರು ಮಾರಾಟ ಮಾಡಿರ್ತಕ್ಕಂಥದ್ದು ಇಲ್ಲಿ ನಮಗೆ ಗೊತ್ತಾಗಿದೆ. ಹಾಗಾಗಿ ಅವ್ರ ಅವ್ರ ಮೇಲೆ ಇದು ಹೆಚ್ಚಿನ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದೇ ನಮ್ಮ ಒಂದು ಈ ಒಂದು ಒತ್ತಾಯ. ಮತ್ತೆ ಶ್ರೀ ರಾಜೀವ್ರವರು ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ, ನಟೇಶ್ ಅವರು ಈಗ ಆಯುಕ್ತರಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸುಮಾರು ನೂರ ಅರವತ್ತೆರಡು ಸೈಟ್ಗಳನ್ನು ಇವರು ಮನೆಗಳಾಗ್ಬೋದು, ಸೈಟ್ಗಳಾಗ್ಬೋದು, ಇವರು ಅವರು ಖಾತೆ ಮಾಡಿಸ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ. ಇಂತಹ ಕೃತ್ಯಕ್ಕೆ ಒಳಗಾಗಿದ್ದ ಸಾರ್ವಜನಿಕರಿಗೆ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನೇ ರಾಜಕಾರಣ ಅಂತ ಹೇಳೋದು. ಆದರೆ ರಾಜಕೀಯನ ತಮ್ಮ ಹಿತಕ್ಕೋಸ್ಕರ, ತಮ್ಮ ಸ್ವಂತಕ್ಕೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ರಾಜ್ಯವರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಸರ್ಕಾರವನ್ನು ಮತ್ತೊಮ್ಮೆ ವಹಿಸ್ ಒತ್ತಾಯಿಸ್ತೇನೆ. ಮತ್ತೆ ಏನು ಇ ಡಿ ಒಂದು ಈ ಒಂದು ಮೈಸೂರಿನ ಮೂಡಕ್ಕೆ ಎಂಟ್ರಿ ಆದಂಥ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಹೋಗಿ ಸುಮಾರು ಹದಿನಾಲ್ಕು ಸೈಟ್ಗಳನ್ನ ಏನು ಪಾರ್ವತಮ್ಮ ಮಾನ್ಯ ಸಿದ್ದರಾಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಹೆಂಡತಿ ಪಾರ್ವತಮ್ಮನವರು ಹದಿನಾಲ್ಕು ಸೈಟ್ಗಳನ್ನು ಅವರು ವಾಪಸ್ ಮಾಡಿದ್ದಾರೆ. ಉಳಿದಂಥ ಎಲ್ಲ ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಅಥವಾ ಅಧಿಕಾರಿ ವರ್ಗದವರಾಗಲಿ, ಅಥವಾ ರಿಯಲ್ ಎಸ್ಟೇಟ್ ಮಾಲೀಕರಾಗಲಿ, ಯಾರಿಗೆ ಅಕ್ರಮವಾಗಿ ಈ ಸೈಟ್ಗಳನ್ನ ಇವರು ನಟೇಶ್ ಹಾಗೂ ದಿನೇಶ್ ಅವರು ಹಂಚಿಕೆ ಮಾಡಿಕೊಟ್ಟಿದ್ದಾರೋ ಅದನ್ನೆಲ್ಲನೂ ಕೂಡ ಇ ಡಿ ಅವರು ವಾಪಸ್ ತಗೋಬೇಕು. ವಾಪಸ್ ತಗೊಂಡಾದ್ಮೇಲೆ ಏನು ಅರ್ಜಿದಾರರು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಸಾಲಿನಿಂದಲೂ ಕೂಡ ಅರ್ಜಿದಾರರು ಎಲ್ಲ ಜಾತಿಯ ಜನರು ಕೂಡ ನಿವೇಶನಕ್ಕಾಗಿ ಕಾದು ಕುಳಿತಿರ್ತಕ್ಕಂಥ ಅರ್ಜಿದಾರರಿಗೆ, ಅಂದರೆ ಫಲಾನುಭವಿಗಳಿಗೆ ಈ ಕೂಡಲೇ ಸರ್ಕಾರ ಅದಕ್ಕೆ ಒಂದು ಟೈಮನ್ನು ಫಿಕ್ಸ್ ಮಾಡಿ ಎಲ್ಲರಿಗೂ ಅರ್ಜಿದಾರರು ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಆ ನಿವೇಶನಗಳನ್ನು ಹಂಚಿಕೆ ಮಾಡಬೇಕು ಅನ್ನೋದೇ ಈ ಒಂದು ನಮ್ಮೆಲ್ಲರ ಒತ್ತಾಯ ಆಗಿದೆ. ಆದ್ದರಿಂದ ನಾವು ಈ ಒಂದು ಸಂಸ್ಥೆಯು ಅಂದರೆ ಇದು ಮೂಡಾದ ಮೂಡದಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಚಿದಾನಂದ ಅವರು ಅದೇ ಒಳ್ಳೆ ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರನೂ ಕೂಡ ನಾವು ಪತ್ರಿಕೆಗಳ ಮೂಲಕ ನೋಡ್ತಾ ಇದ್ದೀವಿ. ಅನೇಕ ಬಡಾವಣೆಗಳನ್ನು ಕೂಡ ರದ್ದುಪಡಿಸಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ನಾವು ಗೋಕುಲಂ ಅಂತ ಒಂದು ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು ಗೋಕುಲಂ ಸಾವಿರದ ಒಂಬೈನೂರ ಅರವತ್ತ ಎಂಟನೇ ಇಸ್ವಿನಲ್ಲಿ ಒಂದು ಬಡ ಒಂದು ಮೂಡ ಆ ಒಂದು ಆ ಜಾಗನ ಆಕ್ಯುಪೈ ಮಾಡುತ್ತೆ. ಆಕ್ಯುಪೈಡ್ ಮಾಡೋದು ಅದು ಮಾರ್ನಹಳ್ಳಿ ಅಂತೇಳಿ ಆ ಸರ್ವೆ ನಂಬರ್ನಲ್ಲಿ ಎಂಟು ಎಕರೆ ಹದಿನಾಲ್ಕು ಗುಂಟೆ ಜಮೀನಿಗೆ ಅವರು ಅವರು ಆಕ್ಯುಪೈ ಮಾಡ್ತಾರೆ. ಆಕ್ಯುಪೈ ಮಾಡಿದಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಆ ಉಗ್ರಯ್ಯನಪ್ಪ ಒಬ್ಬ ಹರಿಜನರಿಗೆ ಇನ್ನೂ ಕೂಡ ಅವರು ಅವರು ಐವತ್ತು ಐವತ್ತು ನಿವೇಶನದಲ್ಲಿ ಬೆಲೆ ಬಾಳ್ತಕ್ಕಂಥ ಒಂದು ನಿವೇಶನಗಳನ್ನು ಅವರು ಬಡಾವಣೆಗಳಾಗಿ ಮಾರಾಟ ಮಾಡಿ ಮನೆಗಳು ಕೂಡ ನಿರ್ಮಾಣ ಆಗಿದೆ, ಜನರು ಕೂಡ ಅಲ್ಲಿ ವಾಸವಾಗಿದ್ದಾರೆ. ಆದರೂ ಕೂಡ ಅವ್ರಿಗೆ ಇನ್ನೂ ಯಾವುದೇ ರೀತಿಯಾದ ಪರಿಹಾರನ ನೀಡಿರಲಿಲ್ಲ. ಆ ಆದ ಸಂದರ್ಭದಲ್ಲಿ ಅವರು ಉಗ್ರಪ್ಪ ಸತ್ತ ನಂತರ ಅವ್ರ ಮಗನಾದ ನಾಗರಾಜು ಅಂತ ಒಬ್ಬ ವ್ಯಕ್ತಿ, ಈ ಒಂದು ನಾಗರಾಜು ಅನ್ನೋ ವ್ಯಕ್ತಿ ಅದಕ್ಕೆ ಒಂದು ಅರ್ಜಿ ಮೂಡಕ್ಕೆ ಒಂದು ಅರ್ಜಿ ಕೊಡ್ತಾರೆ. ಆ ಅರ್ಜಿ ಆಧಾರದ ಮೇಲೆ ಒಂದು ಸ ಒಂದು ತೀರ್ಮಾನ ಆಗ್ತದೆ. ಎಷ್ಟನೇ ತೀರ್ಮಾನ ಅಂತ ಹೇಳಿದ್ರೆ, ಅವರು ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ಆದೇಶ ಆಗ್ತದೆ. ಆದೇಶದಲ್ಲಿ ಅವ್ರಿಗೆ ಬೆಲೆ ಬಾಳ್ತಕ್ಕಂಥ ತೊಂಬ ಬೆಲೆ ಬಾಳ್ತಕ್ಕಂಥ ಜಾಗದಲ್ಲಿ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಅಂದರೆ ಅಧಿಕ ಬೆಲೆ ಬಾಳ್ತಕ್ಕಂಥ ಒಂದು ಜಾಗದಲ್ಲಿ ತೊಂಬತ್ತೆಂಟು ಸಾವಿರದ ಇನ್ನೂರು ಆರು ಚದುರ ಮೀ ಚದುರ ಅಡಿನ ಅವ್ರಿಗೆ ಕೊಡಬೇಕು ಅಂತೇಳಿ ಸಮಿತಿನಲ್ಲಿ ತೀರ್ಮಾನ ಆಗ್ತದೆ. ಹಾಗಾಗಿ ಅದು ಬರೀ ಸಮಿತಿನಲ್ಲಿ ತೀರ್ಮಾನ ಆಗಿರ್ತದ್ದು ಅಷ್ಟೇ, ಅದು ಯಾವುದೇ ಇದನ್ನು ಕೂಡ ಕೊಟ್ಟಿಲ್ಲ. ಮತ್ತು ಇನ್ನೊಂದು ವಿಚಾರನ, ಜನರನ್ನ ಜನರಿಗೆ ಅನೇಕ ಬಡಾವಣೆಗಳನ್ನು ಇವರು ಬಿಡ್ ಮೂಲಕ ಮಾರಾಟ ಮಾಡ್ತಾರೆ. ಆಗ ಆ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಅವ್ರಿಗೆ ರಿಸರ್ವೇಷನ್ ಈಗ ಅರ್ಧ ಮೀಸಲಾತಿಯನ್ನು ಈಗ ಅವರು ಕೈಗೊಂಡಿಲ್ಲ. ಈ ಮೀಸಲಾತಿಯನ್ನು ಕೈಗೊಂಡಿರ್ತಕ್ಕಂಥ ಮಾನ್ಯ ದಿನೇಶ್ ಮತ್ತು ನಟೇಶ್ ಅವರ ಮೇಲೆ ಅನ್ಟಚಬಲ್ ಕೇಸನ್ನು ಕೂಡ ಹಾಕಬೇಕು ಅಂತ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಜೊತೆ ಸರ್ವಿಸ್ ಮ್ಯಾನ್ ಅವರು ಮಿಲಿಟರಿ ಎಕ್ಸ್ ಸರ್ವಿಸ್ ಮ್ಯಾನು ಒಂದು ಅರ್ಜಿನ ಅವರು ನೀವು ಅಪ್ಲಿಕೇಶನ್ ಕರೆದಂಥ ಸಂದರ್ಭದಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದಾಗ ಅವ್ರು ಒಂದೇ ಮಾತು ಏನು ಹೇಳ್ತಾರೆ, ನಿಮ್ಮ ಅಪ್ಲಿಕೇಶನ್ ಕಾಲ್ ಮಾಡಿದ ಕಾಲ್ ಮಾಡಿದಾಗ ಪರಿಶಿಷ್ಟ ಜಾತಿ, ಮಾಜಿ ಸೈನಿಕರೇ ಅಂತ ಎರಡು ಕಾಲಂಗಳನ್ನ ಕೇಳ್ತಾರೆ. ಆ ಎರಡು ಕಾಲಂಗಳನ್ನು ಕೂಡ ಪರಿಶಿಷ್ಟ ಜಾತಿನವರು ಪರಿಶಿಷ್ಟ ಜಾತಿ ಅಂತ ಟಿಕ್ ಮಾಡ್ತಾರೆ. ಪರಿಶಿಷ್ಟ ಜಾತಿ ಅನ್ನೋದ್ರ ಜೊತೆಗೆ ಪರಿಶಿಷ್ಟ ಅವರು ಮಾಜಿ ಸೈನಿಕರೇ ಅಂದಾಗ ಅದು ಎರಡು ಅದಕ್ಕೂ ಕೂಡ ಟಿಕ್ ಮಾಡ್ತಾರೆ. ಇದು ವಸ್ತುಸ್ಥಿತಿ. ಇವರು ಅಪ್ಲಿಕೇಶನ್ಲಿ ಕೇಳಿರ್ತಕ್ಕಂಥದ್ದು ಏನು ದಾಖಲಾತಿಗಳ ಪ್ರಕಾರ ಅವರು ಕೇಳಿದ್ದಾರೆ, ಅದು ಎರಡನ್ನೂ ಕೂಡ ಅವರು ಟಿಕ್ ಮಾಡಿದ್ದಾರೆ. ಆ ಟಿಕ್ ಮಾಡಿರ್ತಕ್ಕಂಥದ್ದಕ್ಕೆ ಇವರು ನೀವು ಪರಿಶಿಷ್ಟ ಜಾತಿಗೆ ಮಾತ್ರ ಅರ್ಜಿ ಹಾಕಿದಿರಿ, ನೀವು ಸೈನಿಕರ ಒಂದು ಮಾಜಿ ಸೈನಿಕರ ಹುದ್ದೆಗೆ ನೀವು ಸೈನ್ ಹಾಕಿಲ್ಲ, ಎರಡಕ್ಕೂ ಕೂಡ ಟಿಕ್ ಮಾಡೋದ್ರಿಂದ ನಿಮ್ಮ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಇದು ನಿಜವಾಗ್ಲೂ ಖಂಡನೀಯ. ಅವರು ಒಂದು ಮತ್ತೆ ಒಂದು ಅರ್ಜಿನೀಗ ಮಾನ್ಯ ಆಯುಕ್ತರಿಗೆ ಅರ್ಜಿ ಕೊಡ್ತಾರೆ, ಅವ್ರಿಗೆ ಎಂಡರ್ಸ್ಮೆಂಟ್ ಕೊಡ್ತಾರೆ. ನೀವು ನಿಮಗೆ ಪರಿಶಿಷ್ಟ ಜಾತಿಗೆ ಅರ್ಜಿ ಹಾಕಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ನಿಮಗೆ ಸೈಟ್ ಕೊಡಲಿಕ್ಕೆ ಬರಲಿಲ್ಲ, ಆ ಕಾರಣಕ್ಕೋಸ್ಕರ ನಿಮಗೆ ನಾವು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಪ್ರೆಸ್ ಮೀಟ್ ಇದಾನೆ ಬಂದ ಇದ್ದಾನ. ಹ್ಞೂ.
ಇದಕ್ಕೆ ತಮಗೆ ತೋರ್ಸಕ್ಕೆ ಅದನ್ನ ಇಚ್ಛೆ ಪಡ್ತೀನಿ ನಾನು. ಯಾರೇ ಆಗಿರಲಿ ಕೂಡ ಅವ್ರನ್ನೀಗ ಇ ಡಿ ಅವ್ರ ಮುಖಾಂತರ ಅವ್ರನ್ನೀಗ ಅವರು ಸಸ್ಪೆಂಡ್ ಮಾಡಿ ಅವ್ರನ್ನ ಜೈಲು ಕಳಿಸ್ಕೊಡ್ಬೇಕು. ಜೊತೆಗೆ ರಾಜು ಅವರು ಕೂಡ ಈ ಒಂದು ಕೃತ್ಯದಲ್ಲಿ ಅವರು ಒಳಗಾಗಿದ್ದು ಸುಮಾರು ಅರವತ್ತೆರಡು ನೂರ ಅರವತ್ತೆರಡು ಸೈಟ್ಗಳನ್ನ ಖಾತೆ ಮಾಡಿಸ್ಕೊಂಡಿದ್ದಾರೆ. ಅವು ಇಂತಹ ಅಕ್ರಮಗಳನ್ನು ಮಾಡಿರ್ತಕ್ಕಂಥ ರಾಜು ಅವ್ರ ಮೇಲೂ ಕೂಡ ಕ್ರಮ ಕೈಗೊಂಡು ಅವರನ್ನು ಕೂಡ ಜೈಲು ಕಳಿಸ್ಬೇಕು ಅನ್ನೋದೇ ಈ ಒತ್ತಾಯ. ಹಾಗಾಗಿ ನಾವು ಒಂದು ಸರ್ ಮೂಡಕ್ಕೆ ಒಂದು ಅರ್ಜಿಯನ್ನು ನಾವು ಈಗಾಗಲೇ ನಾವು ಪ್ರಸ್ತಾವನೆ ಮಾಡಿದ್ದೇವೆ. ಏನು ವಿಚಾರ ಅಂತ ಹೇಳಿದರೆ, ನಾವು ನೀವು ಇದುವರೆಗೆ ತೊಂಬತ್ತೆರಡು ಅಥವಾ ಇನ್ನು ಅದಕ್ಕಿಂತ ಹಿಂದೆ ಇರ್ತಕ್ಕಂಥ ಏನು ಸಿ I T B ಕಳೆದ ಮೇಲೆ ಮೂಡ ಆದಂಥ ನಂತರ ನೀವು ಎಷ್ಟು ಜನಕ್ಕೆ ನೀವು ರಿಸರ್ವೇಷನ್ಗೆ ನೀವು ಸೈಟ್ಗಳನ್ನ ಕೊಟ್ಟಿದ್ದೀರಿ, ಜನರಲ್ನವ್ರಿಗೆ ಎಷ್ಟು ಜನಕ್ಕೆ ಸಹ ನೀವು ಸೈಟ್ಗಳನ್ನ ಕೊಟ್ಟಿದ್ದೀರಿ, ಯಾರ್ಯಾರಿಗೆ ಎಷ್ಟು ಸೈ ಅರ್ಜಿ ಹಾಕಿರ್ತಕ್ಕಂಥ ಸೈಟ್ಗಳಿಗೆ ಎಷ್ಟು ಜನ ನೀವು ಅದನ್ನು ಸೈಟ್ಗಳನ್ನ ಫಿಲಪ್ ಮಾಡಿಕೊಟ್ಟಿದ್ದೀರಿ, ಯಾವ ಯಾವ ಬಡಾವಣೆಗಳಿಗೆ ಕೊಟ್ಟಿದ್ದೀರಿ. ಅದರಿಂದ ದಯವಿಟ್ಟು ನಮಗೆ ನಾವು ಇದು ನೀವು ಈ ಒಂದು ಸೈಟ್ಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಈಗ ಯಾರ್ಯಾರು ಅರ್ಜಿದಾರರು ಫಲಾನುಭವಿಗಳು ಈಗೇನು ರದ್ದುಪಡಿಸಿರ್ತಕ್ಕಂಥ ಅರ್ಜಿ ಏನು ಸೈಟ್ಗಳಿದೆಯಲ್ಲ ಅದೆಲ್ಲರೂ ಈಗ ಅರ್ಜಿದಾರರು ಯಾರಿದ್ದಾರೆ ಅವರೆಲ್ಲರಿಗೂ ನೀವು ಕೊಡಬೇಕು. ಆ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ನಾವು ಹತ್ತೊಂಬತ್ತನೇ ತಾರೀಕು ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ನಮ್ಮ ಆಸೆ ಈಡೇರುವವರೆಗೂ ಕೂಡ, ಅಂದರೆ ಎಲ್ಲ ಫಲ.
ಫಲಾನುಭವಿಗಳಿಗೆ ಅವರು ಮ- ಮ- ನಿವೇಶನಗಳನ್ನು ಅಥವಾ ಮನೆಗಳಲ್ಲಿ ವಿತರಣೆ ಮಾಡೋವರೆಗೂ ಕೂಡ ನಾವು ಅಮರಣಾಂತ ನಾವು ಆ, ಅನಿವಾರ್ಯ ಅನಿವಾರ್ಯ ನಾವು ಅಲ್ಲಿ ಆ ಧರಣಿ ಕಾರ್ಯಕ್ರಮವನ್ನು ಮೂಡ ಕಚೇರಿ ಮುಂದೆ ಹಮ್ಮಿಕೋಬೇಕು ಅಂತೇಳಿ ನಾವೆಲ್ಲರೂ ಕೂಡ ಒಂದು ಸಮಿತಿ ಮುಖಾಂತರ ತೀರ್ಮಾನ ಮಾಡ್ಕೊಂಡಿದ್ವಿ. ನಾವು ಅದಕ್ಕೆ ಡೇಟ್ನು ಕೂಡ ತಮ್ಗೆ ತಿಳಿಸೋಕ್ಕೆ ನಾನು ಇಚ್ಛೆ ಪಡ್ತೀನಿ.